ಕಲುಷಿತ ಆಗ್ತಾ ಇದೆ ಜೀವಜಲ, ಕೆರೆ ಸೇರ್ತಾ ಇದೆ ಆಸ್ಪತ್ರೆಯ ತ್ಯಾಜ್ಯ. ಈ ನೀರು ಕುಡಿದ್ರೆ ಜೀವಕ್ಕೆ ಕಂಟಕ, ಜನ ಜಾನುವಾರುಗಳಿಗೆ ಆತಂಕ, ಇಡೀ ನಗರಕ್ಕೆ ಕಂಟಕ ತರುತ್ತಾ ಎಚ್ಚೆತ್ತುಕೊಳ್ತಾರ ಅಧಿಕಾರಿಗಳು. ವಿಷವಾದ ಜೀವಜಲ. ಈ ನಗರದಲ್ಲಿ ಜೀವಜಲವೇ ವಿಷವಾಗ್ತಾ ಇದೆ. ಕೆರೆಗೆ ತಂದು ಸುರಿತಾ ಇದ್ದಾರೆ ಆಸ್ಪತ್ರೆಯ ತ್ಯಾಜ್ಯವನ್ನ. ಕೆರೆ ಅವಲಂಬಿಸಿರುವಂತ ಜನರು ಈಗ ಕಂಗಾಲಾಗಿದ್ದಾರೆ, ಆತಂಕವನ್ನ ವ್ಯಕ್ತಪಡಿಸುವಂತಾಗ್ತಾ ಇದೆ. Because ಆಸ್ಪತ್ರೆಯ ತ್ಯಾಜ್ಯ ಮೊದಲೇ ಕೆಮಿಕಲ್ಲು, ಅದೆಲ್ಲವೂ ಕೂಡ ನೀರಿಗೆ ಹಾಕ್ತಾ ಇರುವಂತ ಕಾರಣಕ್ಕೋಸ್ಕರ ಅದು ಇನ್ನೂ ಕೂಡ ವಿಷವಾಗಿ ಪರಿಣಮಿಸ್ತಾ ಇದೆ. ತುಮಕೂರಿನಲ್ಲಿ ತುಮಕೂರಿನ ಹೆಬ್ಬಾಕದ ಕೆರೆಗೆ ಈ ರೀತಿಯಾಗಿ ತ್ಯಾಜ್ಯವನ್ನ ತಂದು ಬಿಸಾಕಲಾಗ್ತಾ ಇರುವಂತದ್ದು. ತುಮಕೂರಿನ ನಾಗರಿಕರ ಎಚ್ಚರ, ಹೆಬ್ಬಾಕ ಕೆರೆ ನೀರು ಕುಡಿಯುವ ಮುನ್ನ ಸ್ವಲ್ಪ ಯೋಚಿಸಿ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೆಬ್ಬಾಕ ಕೆರೆ ಸೇರಿದೆ ವಿಷಕಾರಕ ಆಸ್ಪತ್ರೆಯ ತ್ಯಾಜ್ಯ. ಟನ್ಗಟ್ಲೆ ಆಸ್ಪತ್ರೆ ತ್ಯಾಜ್ಯವನ್ನ ತಂದು ಸುರಿತಾ ಇದ್ದಾರೆ ಕಿಡಿಗೇಡಿಗಳು. ಅಲ್ಲಿ ಬಳಸಿದಂತ ಸಿರಿಂಜ್ಗಳು, ಔಷಧಿ, ವ್ಯಾಕ್ಸಿನ್ಗಳು ಪತ್ತೆ ಆಗಿದ್ದಾವೆ. ತುಮಕೂರಿಗೆ ನೀರು ಪೂರೈಸುವಂತ ಹೆಬ್ಬಾಕ ಕೆರೆ ಅದು. ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಪಕ್ಕದ ಕೆರೆ ದಡದಲ್ಲಿ ಈ ತ್ಯಾಜ್ಯ ಪತ್ತೆ ಆಗಿದೆ. ಸುಟ್ಟಿದ್ದಾರೆ, ಎಷ್ಟೋ ಅದು ನೀರಿಗೂ ಕೂಡ ಸೇರ್ಕೊಂಡಿರುವಂಥದ್ದು. ತುಮಕೂರು ನಗರಕ್ಕೆ ಕುಡಿಯುವ ನೀರು ಪೂರೈಕೆ ಮಾಡುವಂತ ಎರಡನೇ ಹಂತದ ಯೋಜನೆ, ಆ ಯೋಜನೆಯ ವ್ಯಾಪ್ತಿಗೆ ಒಳಪಡುತ್ತೆ ಹೆಬ್ಬಾಕ ಕೆರೆ. ಆ ಹೆಬ್ಬಾಕ ಕೆರೆಯ ಬಳಿ ಈ ರೀತಿಯಾಗಿ ತ್ಯಾಜ್ಯವನ್ನ ತಂದು ಸುರಿಯಲಾಗ್ತಾ ಇದೆ. ಅಲ್ಲಿ ಅದು ನೀರಿಗೂ ಕೂಡ ಮಿಶ್ರಣ ಆಗ್ತಾ ಇರುವಂಥದ್ದು. ಹಾಗೆ ಪ್ರಾಣಿಗಳ ತ್ಯಾಜ್ಯವನ್ನ ಕೂಡ ತಂದು ಸುರಿಯಲಾಗ್ತಾ ಇದೆ. ಒನ್ ಟನ್ನು ಎರಡು ಟನ್ನು ಅಲ್ಲ, ಸಾಕಷ್ಟು ನೂರಾರು ಟನ್ಗಳನ್ನ ಅಲ್ಲಿ ತಂದು ಸುರಿಯುವಂತ ಕೆಲಸ ಆಗ್ತಾ ಇದೆ, ಸುಡುವಂತ ಕೆಲಸ ಆಗ್ತಾ ಇದೆ. ಸೊ ಅಲ್ಲಿನ ಗ್ರಾಮಸ್ಥರು, ಅಲ್ಲಿನ ಜನ ಎಲ್ಲ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಕೋಳಿ ಕಸ ಮತ್ತು ಮೆಡಿಸಿನ್ಸು ಕೆರೆ ಒಳಗೆ ಹಾಕಿ ಹೋಗ್ತಾರೆ. ಜಿಲ್ಲಾಡಳಿತ ಆಗಲಿ, ಮಹಾನಗರ ಪಾಲಿಕೆನವರಾಗಲಿ ಯಾರೂ ಗಮನ ವಹಿಸಲ್ಲ. ಈಗಿರೋ ಎಮ್ ಎಲ್ ಎನಂತೂ ಇದ್ದಿದ್ದು ಕೇಳಲೇಬೇಡಿ ನೀವು. ಅವರು ಅವತ್ತು ಗೆದ್ದು ಅದನ್ನು ಪುಣ್ಯಾತ್ಮ ಇವತ್ತವರೆಗೂ ಬಂದಿಲ್ಲ ಇಲ್ಲಿ. ಜಿಲ್ಲಾ ಪಂಚಾಯತ್ಗೆ ಹೋಗಿ ದೂರು ಕೊಡೋಣ ಅಂದರೆ ಅಲ್ಲಿ ಸಿ ಓದೇ ಇದು ಅಸ್ತಿತ್ವ ಇಲ್ವೇ ಇಲ್ಲ. ಇದ್ರ ಬಗ್ಗೆ ಯಾರು ಗಮನ ಕೊಡೋ ಜನವೇ ಇಲ್ವಾ? ಲಾರಿ ತುಂಬ್ಕೊಂಡು ಸುರಿತಾ ಇದಾರೆ. ಮತ್ತೆ ಇನ್ನೊಂದು ಏನು ಅಂದ್ರೆ ಕೆರೆ ತುಂಬ ಹಡ್ಕೊಂತ ಇದೆ, ದನ ಕರುಗಳಿಗೆ ಕಾಯಿಲೆ ಕಸಾಲೆ ಬರ್ತಾ ಇದೆ. ನಲ್ವತ್ತು ಸಾವಿರ, ಐವತ್ತು ಸಾವಿರ, ಎಂಬತ್ತು ಸಾವಿರ ಕೊಟ್ಟು ಸೀಮೆ ಸತ್ತಾರೆ. ತುಮಕೂರು ಜಿಲ್ಲೆ ಒಳಗೆ ಯಾರು ಇಲ್ವೇ ಇಲ್ಲ. ಯಾವ ಆಫೀಸರ್ಗಳು ಬೆಲೆ ಇಲ್ವಂಗಾರೆ? ಯಾರು ಏನು ಮಾಡಂಗೆ ಇಲ್ವಾ? ಇನ್ನು ಮುಂದೆ ಏನಾದ್ರೂ ಇವ್ರು ಇದೇ ತೀ- ಇದೇ ರೀತಿ ನಡ್ಕೊಂಡ್ರೆ ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ.
ಈ ಹೆಬ್ಬಾಕದ ಕೆರೆಯಿಂದ ತುಮಕೂರು ಜನ ಫುಲ್ಲು ನೀರು ಕುಡಿತಾರೆ ಈ ಕೆರೆಯಲ್ಲಿ. ಈ ಕೆರೆಗೆ ಬೀಳಬಾರದ್ದೇ ಇಲ್ಲ, ಅಷ್ಟು ಬೀಳ್ತಾ ಇದೆ. ಕೋಳಿಯಿಂದ ಹಿಡ್ಕೊಂಡು ಮುಂಚೆ ಕೋಳಿ, ದನ, ಫುಲ್ ಮೆಡಿಷನ್ನೇ ಸಹ ಬೀಳ್ತಾ ಇದೆ ಬಂದು. ಹತ್ತು ಕಡೆ ಹೋಗ್ಬಿಟ್ರೆ ಫುಲ್ಲು ಸ್ಮೆಲ್ಲು. ನೀರು ಸಹ, ಈ ನೀರು ಮುಟ್ಟಿದ್ರೂ ಸ್ಮೆಲ್ಲು. ಇದೇ ನೀರನ್ನೇ ತುಮಕೂರು ನಮ್ಮ ತಾಲೂಕಿಗೆ ನೀರು ಹೋಗ್ತಾ ಇದೆ ಇಲ್ಲಿಂದ. ಎಲ್ಲ ಫುಲ್ಲು ಸಮ್ ಜನಗಳೆಲ್ಲ ಕುಡಿತಾ ಇದ್ದಾರೆ, ಕುಡಿದು ಅದು ಕಲುಷಿತಗೊಂಡ್ಬಿಟ್ಟಿದೆ. ಇಲ್ಲಿ ಆ ದನ ಕರುನು ಸಹ ಇಲ್ಲಿ ಕುಡಿಯೋಕ್ಕಾಗ್ತಾ ಇಲ್ಲ. ಕೆ ನೋಡಿ, ಆ ದನ ಕರುಗಳೆಲ್ಲ ಹೋಗ್ತಾ ಇದ್ದಾವೆ, ಕೆರೆ ಒಳಗೆ ಕುಡಿಸ್ತಾ ಇಲ್ಲ, ಎಲ್ಲ ಅವ್ರ ಮನೆ ಮನೆಗಳಿಗೆ ಹೋಗ್ತಾ ಇದ್ದಾರೆ. ಆ ಥರ ಫುಲ್ಲು ಕಲುಷಿತಗೊಂಡ್ಬಿಟ್ಟಿದೆ. ಎರಡು ಗಂಟೆ ಸುಮಾರು, ಮೂರು ಗಂಟೆ ಸುಮಾರಲ್ಲಿ ಬಂದ್ಬಿಟ್ಟು ಫುಲ್ ಎಲ್ಲ ಲೋಡ್ ಗಟ್ಟಲೆ ಬಂದ್ಬಿಟ್ಟು ಸುರಿದು ಹೋಗ್ತಾ ಇದ್ದಾರೆ ಅದು ಆ ಕಡೆ ಸೈಡ್ ಎಲ್ಲನ.
ಏರಿ ಮೇಲೆ ಸೆತ್ತೆ ನೋಡ್ರೆ ಹುಳ ಹಪ್ಟೆ, ರಾತ್ರಿ ಹೊತ್ತು ಮನುಷ್ಯ ತಿರ್ಗಾಡೋಕ್ಕಲ್ಲ. ಆ ಕಡೆ ನೋಡಿದ್ರೆ ಎಲ್ಲ ವೇಸ್ಟೇಜು, ತುಮಕೂರು ನಗರದ ವೇಸ್ಟೇಜೆಲ್ಲ ಹೆಬ್ಬಾಗದ ಕೆರೆ ದಡ್ಡಲ್ಲಿರುತ್ತೆ. ಯಾರು ಇದಕ್ಕೆ ಹೇಳೋರು ಕೇಳೋರು ದಿಕ್ಕು ದೆಸೆ ಯಾರೂ ಇಲ್ಲ. ಈ ವ್ಯವಸ್ಥೆಗೆ ಯಾರು ಹೊಣೆ? ಇಲ್ಲಿನ ಎಮ್ ಎಲ್ ಎಗಳಿಗೆ ಅವ್ರಿಗೆ ಇವಾಗ ಆ ಕಡೆ ಯಾವತ್ತು ಬರ್ತಾರೆ, ಬನ್ನಿ ಸ್ಥಳ ಪರಿಶೀಲನೆ ಮಾಡಿರಿ. ಹೆಬ್ಬಾಕದ ಏರಿ ಜಂಗಲ್ ನೋಡ್ಬಿಟ್ರೆ ರಾತ್ರಿ ಹೊತ್ತು ಮಕ್ಕಳಾಗಲಿ ಮರಿ ಆಗಲಿ ಹೋಗೋಕ್ಕಾಗುತ್ತಾ? ದಿನನಿತ್ಯ ಈಗ ಮಾಡಿದರೆ ಕುಡಿಯೋ ನೀರಿಗೆ ಏನು ಮಾಡ್ತಾರೆ? ಇಲ್ಲಿಂದ ನಗರಕ್ಕೆ ಹೋಗಿ ನಗರದ ಜನ ಏನನ್ನೇ ಮಾಡೋರು, ನೀವು ಮಾಡತ್ತಕ್ಕಂಥ ಸಣ್ಣತನದ ಕೆಲಸಕ್ಕೆ ದನದ ವೇಸ್ಟ್ಗಳೆಲ್ಲ ಹಾಕೋದು ತಡೆದ್ರೆ ನಾವು ನಾಗರಿಕರಿಗೆ ಒಳ್ಳೇದಾಗಿ.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿಠಲ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ವಿಠಲ್, ಅಲ್ಲಿ ಆಸ್ಪತ್ರೆ ತ್ಯಾಜ್ಯವನ್ನೆಲ್ಲ ತಂದು ಸುರಿಯುವಂತ ಕೆಲಸ ಆಗ್ತಾ ಇದೆ, ವಿಷ ಆಗ್ತಾ ಇದೆ ಅಲ್ಲಿನ ನೀರು ಅನ್ನುವಂಥದ್ರ ಬಗ್ಗೆ ಅಲ್ಲಿನ ಗ್ರಾಮದ ಎಲ್ಲ ಜನನು ಕೂಡ ಆಕ್ರೋಶವನ್ನ, ಅಸಮಾಧಾನವನ್ನ, ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ನಗರಕ್ಕೆ ಬೇರೆ ಪೂರೈಕೆ ಆಗುವಂತ ನೀರು, ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ವಾ? ಜನಪ್ರತಿನಿಧಿಗಳಾಗ್ಲಿ, ಅಧಿಕಾರಿಗಳಾಗ್ಲಿ, ಅಥವಾ ವೈದ್ಯಕೀಯ ಸಿಬ್ಬಂದಿಯವರಾಗ್ಲಿ?
ಪೃಥ್ವಿ, ಈ ಒಂದು ಏನು ತುಮಕೂರು ತಾಲೂಕಿನ ಹೆಬ್ಬಾಕ ಕೆರೆ ಏನಿದೆ, ಈ ಒಂದು ಹೆಬ್ಬಾಕ ಕೆರೆಗೆ ಅಧಿಕಾರಿಗಳಾಯ್ತು ಅಥವಾ ಜನಪ್ರತಿನಿಧಿಗಳಾಯ್ತು ಅಥವಾ ಸ್ಥಳೀಯ ಆಡಳಿತ ಆಯ್ತು, ಯಾರು ಕೂಡ ಅದ ಆ ಕಡೆ ಗಮನ ಕೊಡದಲ್ಲೇ ಇರೋದಕ್ಕೆ ಇಷ್ಟೆಲ್ಲ ದುರಂತ ನಡೀತಾವೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಏನು ಆಸ್ಪತ್ರೆ ತ್ಯಾಜ್ಯ ಇವತ್ತು ಹೊಸದಾಗಿ ಅಲ್ಲಿಂದ ಪ್ರಕರಣ ಬದ್ದ ಈಚೆ ಬರ್ತಾ ಇರ್ಬೋದು. ಆದ್ರೆ ಈ ಒಂದು ಕೆರೆಗೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅಥವಾ ನ್ಯಾಷನಲ್ ಹೈವೇ ಇದು ತಡದಲ್ಲೇ ಇರೋದ್ರಿಂದ ಸುಮಾರು ನಾಲ್ಕೈದು ವರ್ಷಗಳಿಂದನೂ ಕೂಡ ಪ್ರಪಂಚದಲ್ಲಿ ಇಲ್ಲ ಏನೇನು ಕಲ್ಮಶ ಅಂತ ಏನೇನು ಇರುತ್ತೋ ಅದನ್ನೆಲ್ಲ ತಗೊಂಡ್ ಬಂದು ಆ ಒಂದು ಕೆರೆ ದಡದಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು. ಏನು ಕಳೆದ ಎರಡು ವರ್ಷಗಳಿಂದ ಉತ್ತಮ ಮಳೆ ಆಗ್ತಾ ಇದೆ. ಈ ಮಳೆಯಿಂದ ಸುಮಾರು ಅಲ್ಲಿ ವೇಸ್ಟ್ ಆಗಿ ಬಿದ್ದಿದ್ದಂತ ತ್ಯಾಜ್ಯ ವಸ್ತುಗಳೆಲ್ಲ ಈಗ ಕೆರೆಯ ನಡು ನೀರಿನಲ್ಲಿ ತೇಲ್ತಾ ಇರ್ತಕ್ಕಂಥದ್ದು. ದುರಂತ ಅಂದ್ರೆ ಈಗ ಏನು ಕಳೆದ ಒಂದು ವಾರದಿಂದ ಈಚೆಗೆ ಲಾರಿಗಳಲ್ಲಿ, ಟ್ರಾಕ್ಟರ್ಗಳಲ್ಲಿ, ಆಟೋಗಳಲ್ಲಿ ಮತ್ತೆ ಸಣ್ಣ ಸಣ್ಣ ಟೂ ವೀಲರ್ಗಳಲ್ಲಿ ಆಸ್ಪತ್ರೆ ಆಸ್ಪತ್ರೆ ತ್ಯಾಜ್ಯವನ್ನ ಅಲ್ಲಿ ಬಂದು ಸುರಿದು ಹೋಗಿರ್ತಕ್ಕಂಥದ್ದು. ಅಲ್ಲಿ ದೃಶ್ಯದಲ್ಲಿ ಗಮನಿಸಬಹುದು, ಅಲ್ಲಿ ಲಾರಿ ಲೋಡ್ ಗಟ್ಟೆ ಅಲ್ಲಿ ತಂದು ಆ ಸುರಿದು ಹೋಗಿರ್ತಕ್ಕಂಥದ್ದು. ಆ ವೇಸ್ಟ್ ಬಟ್ಟೆಗಳಾಗಿರ್ಬೋದು, ಮತ್ತೆ ಪೇಷಂಟ್ಸ್ ಗಳಿಗೆ ಆಪರೇಷನ್ಸ್ ಆಗಿರೋ ಆಗಿದ್ದಂತ ಬಟ್ಟೆಗಳಾಗಿರ್ಬೋದು, ಅಲ್ಲಲ್ಲಿ ಆ ರಕ್ತದ ಕಲೆಗಳು ಕೂಡ ಅಲ್ಲಿ ಒಂದು ಆ ಕಾಣುತ್ತೆ. ಅದನ್ನೆಲ್ಲ ಕೂಡ ಅಲ್ಲಿ ತಂದು ರಸ್ತೆ ಬದಿಯಲ್ಲಿ ಹಾಕಿರ್ತಕ್ಕಂಥದ್ದು. ಇನ್ನೊಂದು ಪ್ರಮುಖ ಅಂದ್ರೆ ಪ್ರಮುಖವಾದ ಅಂಶ ಅಂದ್ರೆ ಏನು ನ್ಯಾಷನಲ್ ಹೈವೇ ಒಂದ್ ನಲವತ್ತಾರು ಏನಿದೆ ಆ ಸರ್ವಿಸ್ ರೋಡ್ಗೂ ಮತ್ತೆ ಆ ಹೆಬ್ಬಾಕ ಕೆರೆಗೂ ಆ ಸೆಂಟ್ರಲ್ ಇದನ್ನ ಹಾಕಿರ್ತಕ್ಕಂಥದ್ದು. ಒಂದ್ ಒಂದ್ ಕಡೆ ಇಲ್ಲಿ ಸರ್ವಿಸ್ ರೋಡ್ ಅಲ್ಲಿ ಓಡಾಡಂತ ಪ್ರಯಾಣಿಕರಿಗೂ ಕೂಡ ಅಲ್ಲಿ ಸಮಸ್ಯೆ ಆಗಿದ್ರೆ, ಇನ್ನೊಂದು ಕಡೆ ಇದೊಂದು ಸಂಪೂರ್ಣವಾಗಿ ತೇಲಿ ಹೋಗಿ ಆ ಕೆರೆ ನೀರನ್ನ ಆ ಸೇರ್ತಾ ಇದೆ. ಈ ಬಗ್ಗೆ ತುಮಕೂರಿನ ತಹಶೀಲ್ದಾರ್ ರಾಜೇಶ್ವರಿ ಅವರು ಕೂಡ ನಿನ್ನೆ ಮತ್ತೆ ಇವತ್ತು ಎರಡನ್ನೂ ಕೂಡ ಭೇಟಿ ಮಾಡಿ ಅಲ್ಲಿ ಆ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಜೊತೆಗೆ ಈಗಾಗಲೇ ಅಲ್ಲಿನ ಸ್ಥಳೀಯ ಶಾಸಕರು, ತುಮಕೂರಿನ ಗ್ರಾಮಾಂತರ ಬಿಜೆಪಿ ಶಾಸಕ ಸುರೇಶ್ ಗೌಡ ಸುರೇಶ್ ಗೌಡ ಅವರು ಕೂಡ ಈ ಒಂದು ಈ ವಿಚಾರದಲ್ಲಿ ಈಗಾಗಲೇ ಅಧಿಕಾರಿಗಳಿಗೆ ಆ ವಿಚಾರ ಮುಟ್ಟಿದ್ದಾರೆ. ಅಂದ್ರೆ ಅದೇನಾಗಿದೆ ನೋಡಿ ಅಂತ ಹೇಳಿ ಅವರು ಕೂಡ ಈಗಾಗಲೇ ಅವರಿಗೆ ಗಮನ ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಪ್ರಮುಖವಾಗಿ ಏನು ತುಮಕೂರು ಆ ಮಹಾನಗರ ಪಾಲಿಕೆ ಜೊತೆಗೆ ತುಮಕೂರಿನ ಡಿ ಸಿ ಅವರು ಈ ಒಂದು ವಿಚಾರದಲ್ಲಿ ಸಾಕಷ್ಟು ಗಮನವನ್ನು ಹರಿಸಬೇಕಾಗುತ್ತೆ. ಯಾಕಂದ್ರೆ ಈ ಒಂದು ಪ್ರಕರಣ ಇದು ನಿನ್ನೆ ಮೊನ್ನೆದಲ್ಲ, ಸುಮಾರು ನಾಲ್ಕೈದು ವರ್ಷಗಳಿಂದಲೂ ಕೂಡ ಈ ತರದೊಂದು ಅಲ್ಲಿ
ಈ ಆಸ್ಪತ್ರೆ ತ್ಯಾಜ್ಯ ಅಂದ್ರೆ ಎಲ್ಲೆದು? ಬರೀ ತುಮಕೂರು ನಗರದ ಆಸ್ಪತ್ರೆ ತ್ಯಾಜ್ಯ ಅಥವಾ ಬೇರೆ ಜಿಲ್ಲೆದೇನಾದ್ರೂ ತಗೊಂಬಂದು ಇಲ್ಲಿಂದ ಆಗ್ತಾ ಇರುವಂತದ ಬೆಂಗಳೂರಿಂದ ಏನ್ ಏನ್ ಮಾಹಿತಿ ಸಿಗ್ತಾ ಇದೆ ಅದ್ರ ಬಗ್ಗೆ?
ಅದು ನ್ಯಾಷನಲ್ ಹೈವೇ ತಡದಲ್ಲೇ ಇರೋದ್ರಿಂದ ಇಲ್ಲಿ ಯಾವ ಆಸ್ಪತ್ರೆ ಇದು ತ್ಯಾಜ್ಯ ಅಂತ ಹೇಳಿ ಅವರಿನ್ನು ಕೂಡ ನಾವು ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಮನುಷ್ಯರು ಅಲ್ಲಿ ಸಾಮಾನ್ಯವಾಗಿ ಮನುಷ್ಯರು ಕೂಡ ಅಲ್ಲಿ ಅಲ್ಲಿ ಹೋಗಿ ಯಾವ್ದಿದು ಎಲ್ಲಿ ಆಸ್ಪತ್ರೆ ಇದು ಅಂತ ಹೇಳಿ ಪರಿಶೀಲನೆ ಮಾಡೋದಕ್ಕೂ ಕೂಡ ಅಂತ ಆಗಂತ ಆಗಂತ ಪರಿಸ್ಥಿತಿಯಲ್ಲಿ ಆ ಒಂದು ಆ ತ್ಯಾಜ್ಯ ಇರ್ತಕ್ಕಂಥದ್ದು. ಯಾಕಂದ್ರೆ ಅಲ್ಲಿ ಆ ಸ್ಥಳದಲ್ಲಿ ನೋಡಿದ್ರೆ ಎಲ್ಲಾ ರೀತಿಯಾದಂತಲ್ಲೂ ಕೂಡ ಏನೋ ಆ ರಕ್ತದ ಕಲೆಗಳಾಗಿರತಕ್ಕಂಥ ಬಟ್ಟೆಗಳಾಗಿರ್ಬೋದು, ಸಿರಂಜಸ್ಗಳಾಗಿರ್ಬೋದು, ಮತ್ತೆ ಟ್ಯೂಬ್ಗಳಾಗಿರ್ಬೋದು, ಬೇರೆ ಬೇರೆ ಎಲ್ಲಾ ತರದ್ದು ಆ ಅಲ್ಲಿ ಇರೋದ್ರಿಂದ ಜೊತೆಗೆ ಈ ಕೋಳಿ ತ್ಯಾಜ್ಯ ಅಲ್ಲೂ ಕೂಡ ಅಲ್ಲಿ ಲಗೇಜ್ ಆಟದಲ್ಲಿ ತುಮಕೂರಿನ ಸುತ್ತಮುತ್ತಲಿನಲ್ಲಿ ಅವ್ರೇನ್ ಕ್ಲೀನ್ ಮಾಡ್ತಾರೆ ಅದನ್ನು ಕೂಡ ಅಲ್ಲಿ ತಗೊಂಡೋಗಿ ಎಸೆಯೋದ್ರಿಂದ ದುರ್ವಾಸನೆ ಇರೋದ್ರಿಂದ ಅಲ್ಲಿ ಮನುಷ್ಯರು ಮನುಷ್ಯರು ಕೂಡ ಹೋಗೋದಕ್ಕೆ ಅಲ್ಲಿ ಇನ್ನು ಮುಂದೆ ನೋಡ್ತಾ ಇರ್ತಕ್ಕಂಥದ್ದು. ಈಗಾಗ್ಲೇನೆ ಆ ಅಧಿಕಾರಿಗಳು ಅಲ್ಲಿಂದ ಬರೋಂತ ತ್ಯಾಜ್ಯ, ಆಸ್ಪತ್ರೆಗೆ ಸಂಬಂಧಪಟ್ಟಿರುವಂತ ತ್ಯಾಜ್ಯ ಎಲ್ಲಿಂದ ಬರ್ತಿದೆ, ಯಾವ ಆಸ್ಪತ್ರೆ ಅದು, ತುಮಕೂರಿಂದ ಅಥವಾ ಶಿರಾದ ಅಥವಾ ಏನೋ ನ್ಯಾಷನಲ್ ಹೈವೇ ಪಕ್ಕದಲ್ಲೇ ಇರೋದ್ರಿಂದ ಯಾರಾದ್ರೂ ಬೇರೆ ಜಿಲ್ಲೆಯಿಂದ ಆ ಅಲ್ಲಿ ತಂದು ಅಲ್ಲಿ ಡಂಪ್ ಮಾಡಿ ಹೋಗಿದ್ದಾರೆ ಅನ್ನೋದು ಕೂಡ ಪರಿಶೀಲನೆ ನಡೆಸಿದ್ದಾರೆ ಪೃಥ್ವಿ.
ಓಕೆ, ಧನ್ಯವಾದ ವಿಠಲ್ ನಿಮ್ಮೆಲ್ಲ ಮಾಹಿತಿಗಾಗಿ. ಈಗ ಆಲ್ರೆಡಿ ತಹಶೀಲ್ದಾರ್ ಕೂಡ ಹೋಗಿದ್ರಂತೆ ನಿನ್ನೆ ಮತ್ತೆ ಇವತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮ ಜೊತೆ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂತ ನೀಲಕಂಠ ಸ್ವಾಮಿಯವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ನೀಲಕಂಠ ಸ್ವಾಮಿ ಅವರೇ, ಎಷ್ಟು ವರ್ಷದಿಂದ ಈ ರೀತಿಯಾಗಿ ತಂದು ತ್ಯಾಜ್ಯವನ್ನೆಲ್ಲ ಸುರಿಯಲಾಗ್ತಾ ಇದೆ?
ನಮಸ್ಕಾರ ಸರ್. ವರ್ಷದಿಂದ ಅನ್ನೋದಕ್ಕಿಂತ ಒಂದು ಒಂದು ಮೂರ್ನಾಲ್ಕು ತಿಂಗಳಿಂದ ಈ ಕಡೆಗೆ ಶುರು ಮಾಡಿದ್ದಾರೆ ಸರ್. ಟ್ರ್ಯಾಕ್ಟರ್ ಅಲ್ಲಿ ಮತ್ತೆ ಲಾರಿಗಳ ತಗೊಂಬಂದು ಅವ್ರ ವೇಸ್ಟೇಜ್ ನ ಮೆಡಿ ವೇಸ್ಟ್ ನ ತಗೊಂಬಂದು ಅಲ್ಲಿ ಸುರಿತಾರೆ ಸರ್.
ಹ್ಮ್ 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 ಅದೇ ನೀರಲ್ಲೆಲ್ಲ ಮಿಕ್ಸ್ ಆದ್ರೆ ಇನ್ನೇನು ಅಲ್ಲಿ ವಿಷನೇ ಆಗೋಗ್ಬಿಟ್ಟಿರುತ್ತೆ ನೀರು.
ಅದು ಹೌದು ಸರ್, ಅದು ನಮ್ಮ ತುಮಕೂರಿಗೆ ಕುಡಿಯೋ ನೀರಿಂದ ಹೋಗುತ್ತೆ ಸರ್. ನಮ್ಮ ಹೆಬ್ಬಾಕ ಕೆರೆಯಿಂದ ಅದು ಕುಡಿಯೋ ನೀರಿಗೆ ಹೋಗಂತದ್ದು ಸರ್ ಅದು.
ಹಾ
ಹಂಗಾಗಿ ತುಂಬಾ ತೊಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾವಲ್ಲಿ ಕಾರ್ಪೊರೇಷನ್ ಅವ್ರಿಗೂ ಮಹಾನಗರ ಪಾಲಿಕೆ ಅವ್ರಿಗೂ ಫೋನ್ ಹಾಕಿ ಕೇಳ್ತಾ ಇದೀವಿ, ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಕುಡಿಯೋ ನೀರಾಗಿಂದ ಸುಮ್ಮನೆ ಜನಗಳಿಗೆ ತೊಂದರೆ ಆಗುತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮೊನ್ನೆ ಹೇಳಿದ್ವಿ ಸರ್.
ಇತ್ತೀಚೆಗೆ ಅಲ್ಲಿ ಸುರಿತಾ ಇರೋದು ಹಾಗಾದ್ರೆ ತ್ಯಾಜ್ಯ ಎಲ್ಲ?
ಈ ತ್ಯಾಜ್ಯ ಅಂತಂದ್ರೆ ಬೇರೆ ಬೇರೆ ಕಸ ಸುರಿತಾ ಇದ್ರು ಮೊದಲು. ಇಲ್ಲಿ ತುಮಕೂರು ವೇಸ್ಟೇಜ್ ಅವು ಇವು ತಗೊಂಬಂದ್ ಸುರಿ ಯಾರು ಬಿಡತ್ತಲ್ಲ ಏನೋ ಒಂದ್ ಲೆಕ್ಕಕ್ಕೆ ತರಕಾರಿ ಹೂವು ಅವು ಇವು ತಗೊಂಬಂದ್ ಹಾಕೋರು ಏನೋ ಬಿಡತ್ತಾಗೆ ಅಂತ ಸುಮ್ಮನಿದ್ರು ಎಲ್ಲರೂ ಜನ.
ಹಾ ಹಾ
ಇದು ಮೆಡಿ ವೇಸ್ಟ್ ಅಂದ್ರೆ ಮೆಡಿಕಲ್ ಅಲ್ಲಿ ವೇಸ್ಟ್ ಆಗಿರೋಂಥ ಎಕ್ಸ್ಪೈರಿ ಡೇಟ್ ಆಗಿರೋಂಥವು ಅವು ಇವನ್ನ ತಗೊಂಬಂದ್ ಸುರಿತಾ ಇದ್ದಾರೆ.
ಹ್ಮ್ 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 ಯಾರ ಗಮನಕ್ಕೂ ಬಂದಿಲ್ವಾ?
ಮೆಡಿ ವೇಸ್ಟ್
ಈಗ ನೀವೆಲ್ಲ ತಿಳಿಸಾದ್ಮೇಲೂ ಕೂಡ ಯಾರ ಗಮನಕ್ಕೂ ಬಂದಿಲ್ವಾ? ಏನೋ ತಹಶೀಲ್ದಾರ್ ಎಲ್ಲ ಬಂದಿದ್ರಂತಲ್ಲ ನಿನ್ನೆ ಮತ್ತೆ ಇವತ್ತೆಲ್ಲ.
ಇಲ್ಲ, ನಿನ್ನೆ ಬಂದಿರ್ಬೋದು ಸರ್, ಇವತ್ತು ಬಂದಿರೋದು ರಿಪೋರ್ಟ್ ಇಲ್ಲ ಸರ್. ಯಾಕೆಂದ್ರೆ ನಮ್ಮ ಪಿ ಡಿ ಒ ಅವ್ರಿಗೂ ಹೇಳಿದ್ದೀನಿ, ನಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಒ ಅವ್ರಿಗೂ ಹೇಳಿದ್ದೀನಿ, ಯಾರು ಬಂದ್ರೆ ನನಗೆ ರಿಪೋರ್ಟ್ ಮಾಡಿ ಅಂತ ನಾನು ಹೇಳಿದ್ದೆ.
ಹ್ಮ್
ಯಾರು ಬಂದ್ರೆ ನನಗಿನ್ನೂ ಗಮನಕ್ಕೆ ಬಂದಿಲ್ಲ ಸರ್.
ಓಕೆ, ಏನಂದ್ರು ನಿನ್ನೆ ತಹಶೀಲ್ದಾರ್ ಬಂದಿದ್ರಂತಲ್ಲ?
ಇಲ್ಲ ಸರ್, ತಹಸೀಲ್ದಾರ್ ಬಂದಿರೋದು ರಿಪೋರ್ಟ್ ಯಾರಿಗೂ ನನಗೇನು ಅಪ್ಡೇಟ್ ಮಾಡಿಲ್ಲ ಸರ್ ನಾನು.
ಓಕೆ, ನಿಮ್ಮ ಎಮ್ ಎಲ್ ಎಗೂ ಕೂಡ ಗೊತ್ತಾಗಿಲ್ವಾ?
ಸರ್ ನಿನ್ನೆ ಸುರೇಶ್ ಗೌಡ್ರಿಗೂ ನಿನ್ನೆ ಫೋನ್ ಮಾಡಿ ಹೇಳಿದೀವಿ ಸರ್.
ಸುರೇಶ್ ಗೌಡ್ರಿಗೆ?
ಆಮೇಲೆ ಜ್ಯೋತಿ ಗಣೇಶ್ ಸಾಹೇಬ್ರಿಗೂ ನಿನ್ನೆ ಫೋನ್ ಹಾಕಿ ಹೇಳಿದೀವಿ. ಇಲ್ಲ ಹಂಗಾಗಿರೋದು ಜ್ಯೋತಿ ಗಣೇಶ್ ಸಾಹೇಬ್ರು ಫೋನ್ ಮಾಡ್ಬಿಟ್ಟು ಇಲ್ಲ ನಾನು ಅಲ್ಲಿ ಅಟೆಂಡ್ ಮಾಡೋದಕ್ಕೆ ಹೇಳಿದೀನಿ ಅಂತ ಅಂದಿದ್ದಾರೆ ಸರ್.
ಹ್ಮ್ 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 ಈಗ ಪರಿಹಾರ ಅಂದ್ರೆ ಏನು ಅದಕ್ಕೆ?
ಅಲ್ಲಿ
ಈಗ ರಾತ್ರಿ ರಾತ್ರಿ ಬಂದೆಲ್ಲ ಸುರಿದೋಗ್ಬಿಡ್ತಾರಪ್ಪ, ಈಗ ಗೊತ್ತೇ ಆಗಲ್ಲ.
ಪರಿಹಾರ ಅಂದ್ರೆ ಅದು ಹೌದು ಸರ್, ಅದು ಅದು ನೋಡ್ಕೋಬೇಕು ಸರ್. ಈಗ ಕೆರೆ ಬಂದ್ಬಿಟ್ಟು ಈಗ ಅದು ತುಮಕೂರು ತುಮಕೂರಿಗೆ ನೀರಿಗೆ ಅಂತ ಅಂದ್ಬಿಟ್ಟು ಕೊಟ್ಟಿರೋದು ಕಾರ್ಪೊರೇಷನ್ ಅವ್ರನ್ನ ಮೇಂಟೈನ್ ಮಾಡ್ಬೇಕಾಗಿರೋಂಥದ್ದು.
ಹ್ಮ್ ಹ್ಮ್
ಕಾರ್ಪೊರೇಷನ್ ಅವ್ರು ಬಂದು ಅದನ್ನ ನೋಡ್ಕೋಬೇಕು ಸರ್. ಏನೋ ಆ ಥರ ಆಗ್ದಂಗೆ ನೋಡ್ಕೋಬೇಕು, ಅಥವಾ ಫೆನ್ಸಿಂಗ್ ಮಾಡಬೇಕು, ಆ ಥರದ್ದು ಏನೋ ಮಾಡ್ಬೇಕು ಅವ್ರು.
ಹ್ಮ್ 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 ಈಗ ಆಕ್ಚುಲಿ ತಹಶೀಲ್ದಾರ್ ಅವರ ಗಮನಕ್ಕೆ ತಂದಿದ್ವಿ ನಾವು ನಿನ್ನೆ. ಅವ್ರು ಬಂದಿದ್ರಂತೆ ನಿನ್ನೆ, ಬಂದು ನಾವ್ ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ, ಕ್ರಮ ಕೈಗೊಳ್ತೀವಿ ಅಂತ ಹೇಳಿದಾರಂತೆ.
ಹಾಂ ಸರ್,
ನೋಡೋಣ ಯಾವ ರೀತಿಯಾಗಿ ಅವ್ರ ಕ್ರಮವನ್ನ ಕೈಗೊಳ್ಳುವಂತ ಕೆಲಸ ಮಾಡ್ತಾರೆ ಅಂತ.
ಕ್ರಮ.
ಓಕೆ, ಧನ್ಯವಾದ ನೀಲ್ಕಂಠ ಸ್ವಾಮಿ ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದಕ್ಕೆ.